ಯದ್ದು ಸಾಲಿಯಾಗಿ ಮಾಸ್ಟರ್ಗಳು નોકરી પગાર કોડવર ಇಲ್ಲ આવું ભિક્ષા બેડક અттяવ સાલીકલ તડુગ હાળી હડકો આવો ડાડક અттяવ આવું નોકરી સગવાલ્નું હુડગેરી ગણ સગવાલા હુડુ ખોગે હુડુ ખોગે કે યે સાલીકલ ત યેન માડુદાઈતી યે સાલીકલ ત યેન માડુદાઈતી ભૂમિયા દુડીયાક ભરવાળ હેન હુડગેરી ગણ ડુડુગર લગને આગવાળર ना नडसी बंदकोतीवतार जातीव नडीव कुल्व नेवलं हिरीवर नडीवाल याून नेडीवाल इंग नेन नेडसुन नेडस या मी उद्द न राजकीय मागीय बेण हत्त कत्री तगंटार कत्री तोंडार मगि गळ्या दगदर बेण हत्त धुड्याक बरतार भूम्याक दुडिवल तापगारत ಅವ್ರು ದುಡಿಯೋ ಭೂಮಿಯಾಗ ದುಡಿವಲ್ರು ಪಗಾರ್ತಾ ಹಾಕ್ತಾರೆ ಅವ್ರದ್ದು ಹಂಗೆ ಗಂಡ್ರ ಮಂಡಿಗೆ ಹೇತು ಹುಡುಗಿ ಬರೋಲ್ಲು ನನಗೆ ಪಗಾರ ನಾನು ಅರ್ಧ ಪಾಲ ಕೊಡುತ್ತೆ ಕೋಟ್ಯಾಗ ಹಾಕಿ ಹೋಗ್ತಾಳೆ ಯಾರು ಹೇಳೋರು ಇಲ್ಲದಕ್ಕೆ ಇದು ನಮ್ಮ ರೈತರು ಏನಾಗೈತಿ ಅಂದ್ರೆ ಆಸ್ರ ಇಲ್ಲದ ಕೂಸು ಇದಕ್ಕೆ ಯಾರು ಹೆಣ್ಣು ಕೊಡುವಲ್ರ ರೈತಗೆ ಯಾರು ಹೆಣ್ಣು ಕೊಡುವಲ್ರ ಯಾಕೆ ಕೊಡೋಲ್ಲ ಕೇಳ್ಬೇಕು ಮುಂದಿಲ್ಲ ಎಪ್ಪ ನಮ್ಮ ಹುಡುಗಿ ಸಾಲಿ ಕಲ್ತೈತಿ ಒಂದು ನಾಲ್ಕು ದುಡ್ಡು ಹೋಗಲ್ಯಾಕ ನೌಕರಿ ಹಾವು ಕೊಡ್ತೇವೆ ಏನಿದೆ ಅಲ್ಲ ಅವ್ರಿಗೆ ನೌಕರಿ ಸಿಗುವಲ್ದು ಇವ್ರಿಗೆ ಗಂಡ ಸಿಗುವಲ್ಲ ಅಪ್ಪ ಅವನು ಹುಚ್ಚು ಬಿಡುವಲ್ದು ಯಾರು ಮಾಡಬೇಕು ಇನ್ನೇನಾದ್ರೂ ನಮಗೆ ದಾರಿ ತೋರಿಸ್ಬೇಕಾಗಿದ್ರೆ ನಮ್ಮ ಕಣ್ಣೇರು ಮಟ್ಟದ ಅಪ್ಪುಗಳು ಬಂದಾರ ಇವತ್ತ ಅವರೇ ಒಂದು ನಮ್ಗೆ ದಾರಿ ತೋರಿಸ್ಬೇಕು ಇನ್ನು ಮಂದಿ ಎಲ್ಲ ಏನು ಬಂದೈತೆ ಅಂದ್ರೆ ರೈತರಿಗೆ ಹೆಣ್ಣು ಕೊಡವಲ್ರಿ ದುಡಿಯೋರಿಗೆ ಹೆಣ್ಣು ಕೊಡುವಲ್ರಿ ರೀ ಮತ್ತಿನ್ನ ಏನು ಅದು ಎಂಥದು ಭಾಳ ಖುಷಿ ತೆಗೈತಿ ಪಡೆದವಲ್ಲದ ಮಾನವ ಜನ್ಮ ಹಾಡಿದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡೆಕೊಂಡ ರೊಕ್ಕಲಿಗರು ಪ್ರಜಾಪಾಲಕನಾಗಿ ಮೇಟಿ ವಿದ್ಯೆ ವಲಸಿ ಜೀವ ಗ್ರಂಥಗಾಗಿ ನವ ಧಾನ್ಯ ಬೆಳೆಸಿ ಜೀವ ಬಿಟ್ಟ ಸೇವ ಇಲ್ಲ ಸೇವ ಬಿಟ್ಟ ಜೀವ ಇಲ್ಲ ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು ಬಸ ಭೂಮಿ ಗಧಿಷ್ಠ ಅನ್ನ ಬಸವಣ್ಣ ಆಧ ದೇವರು ಅವನ ಸೇವಾ ಮಾಡಿ ಧಣ್ಯರಾದ ಒಕ್ಕಲಿಗರು ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕರ್ಕಿ ಹಾಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡರು ರೋಣಿ ಆರಾದ್ರಿ ಮಿರ್ಗ ಮಳಿಗೆ ಬಿತ್ತಿ ಬಂದರು ಭಾವಸುದ್ದ ರೈತರು ಬಾಮಿ ಕೇರಿ ಕಡಿಸಿದಾರು ಬಾಳಿ ಬದನಿ ಕಬ್ಬು ಮೊದಲಾಗಿ ಹೆಚ್ಚಿದರು ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು ರೈತರ ಕಬ್ಬು ಸಕ್ರಿ ಫ್ಯಾಕ್ಟ್ರಿ ಆದವ ತಯಾರು ಲಕ್ಷ್ಮಿ ಹತ್ತಿ ಅಪ್ಪಲಂಡ ಹತ್ತಿ ಜೈ ಜಯ ಹತ್ತಿ ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯವರು ಅಕ್ಕಂಡ ವಾರಸ್ಥಾನಕ್ಕೆ ಹತ್ತಿ ಸಪ್ಲೈ ಮಾಡಿದರು ನೂಲು ತೆಗ್ದ ಶುದ್ಧ ಕಾದಿ ನೇದಿದ್ದರು ನಾ ಹೆಚ್ಚ ನೀ ಹೆಚ್ಚ ಕಲಿವೀಗ ಹೆಚ್ಚನ್ನು ಲೌಕಿಕರು ಕಾಯ್ದೆ ಕಾನೂನು ತೆಗೆದಕ್ಕಾಗದ ಪತ್ತರು ಅವರು ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು ಮೂಗು ಕೊಟ್ಟ ಒಡಿಯನ್ನ ಮರೆತು ನಾವು ಹಾಡುವುದಲ್ಲ ನತ್ತಿಗಾಗಿ ಪತ್ತರ್ನ ಹುಡುಕವರು ಮೂಗು ಇಲ್ಲದ ನತ್ತು ಯಾವಲ್ಲಿ ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡ ಅವರು ಅಪ್ಪ ಇವತ್ತು ನಾ ಪೂಜರಿಗೆ ಒಂದು ಮಾತು ಏನು ಬೆಳ್ಕೊತೀನಿ ಅಂದರೆ ಎಲ್ಲ ಕಡೆ ಅಡ್ಡ್ಯಾಡಿ ನೋಡಿದ್ದೆ दिवाळी हद्द हडल घेट हिडकोक बरलाबिटी चितकोंद किनारगैती का ते तळक हो त उगी सूर्ब इन हाकबिडतार इकडे होठ तगरी हाक्यखाडी बरते कब हाक्य ओबर व रतन मड्यागार वाते ची जोळ गडचिम्यादव गडचिंतु इडचिये ನಾವು ರೈತರ ಅಂತ ಹೇಳ್ತೇವೆ ರೈತರು ರೈತರ ಮನೆಯಾಗ ಎತ್ತ ಬಂದು ಬಸ್ತದ ಅವು ಇಲ್ಲ ಒಟ್ಟು ಟ್ಯಾಕ್ಟರ್ ತೊಗೊಂಡು ಬಡಿ ಹತ್ತೇವೆ ಗೊಬ್ಬರ ಇಲ್ಲ ಇಲ್ಲ ನಾವು ಮೊದಲು ನಮ್ಮ ಹಿರಿಯಾರು ಬಿತ್ತು ಮುಂದೆ ಒಂದು ಎಂಥ ಚಂದ ಬಿತ್ತಿದ್ರು ನಮ್ಮ ರೈತರು ಅಂದ್ರೆ ಪೀಕ್ ಬದಲಿ ಮಾಡ್ತಿದ್ರು ವರ್ಷ ಹತ್ತಿ ಹಾಕಿದ ಹೊಲಕ್ಕೆ ಜ್ವಾಳ ಹಾಕುವುದು ಜ್ವಾಳ ಹಾಕಿದ ಹೋಲಕ್ಕೆ ಸುರ್ಪಾಣಿ ಹಾಕೋದು ಹಾಕಿದ ಹಾಕಿದೋಕೆ ಗೋಧಿ ಹಾಕೋರು ಪೀಕ್ ಬದಲು ಮಾಡ್ತಿದ್ರು ಪೀಕ್ ಬದಲು ಮಾಡಿ ಭೂಮಿ ಬೆಳುತಿದ್ರು ಭೂಮಿ ಬೆಳ್ತಿದ್ರು ಹೆಂಡಿ ಗೊಬ್ಬರ ಹಾಕ್ತಿದ್ರು ಮನೆಯಾಗೆ ಹತ್ತೆಂಡು ಅಂಡ್ರೆ ದನ ಇರ್ತಿದ್ವು ಆ ದನೂ ಇಲ್ಲ ಖರನೂ ಇಲ್ಲ ಇವು ಎಲ್ಲ ಪ್ಯಾಕೆಟ್ದೆ ಹಾಲು ತೊಗೊಂಬಂದು ಚಹಾ ಮಾಡ್ಕೊಂಡು ಕುಡಿಯೋಕತೈತಿ ಮಂದಿ ಅವ್ರು ರೈತರು ಮನೆಯಾಗ ಪ್ಯಾಕೆಟ್ದ ಹಾಲು ತರ್ತಾವೆ ಯಾಕೆ ಕೇಳಿದ್ರು ರೈತರ ಮಕ್ಕಳು ನೋಡ್ತೀನಿ ಅಲ್ಲೆಲ್ಲ ಸಾಲಿ ಕಲ್ ಸಾಲಿ ಕಲ್ತು ಕಲ್ತ ಎಪ್ಪೋ ನಮ್ಮ ದೇಶ ಎಲ್ಲ ಹಾಳಾಗತ್ತೈತಿ ಕರೆ ಅಂದ್ರೆ ಪೂರ್ವ ಹಾಳಾಗೈತಿ ಸಾಲಿ ಕಲಿತವ್ರಿಂದ ನಮ್ಮ ದೇಶ ಹಾಳಾಗೈತಿ ನಮ್ಮ ಗ್ರಾಮಪಾಡ ಮಂದಿಲಿಂದ ಏನೂ ಆಗಿಲ್ಲ ಅದು ನಿಜವಾಗ್ಲೂ ಹಂಗಾರ ರತ್ನ ಐತಿ ಗಟ್ಟಿ ಬಂಗಾರ ಐತಿ ಕಲಿತವ್ರೆ ನಮ್ಮ ದೇಶ ಹಾಳು ಮಾಡ್ಯಾರ ಇದನ್ನು ಮೊದಲು ನೆಪಿನಾಗ ಇಟ್ಕೋರಿ ಮೊದಲು ನನ್ನ ಕಳ್ಸಿ ನನ್ನ ನಿಮ್ಮ ನೀವು ಬಂದು ಯಾವತ್ತೈಟ್ ಮಂದಿ ಮಾತಾಡ್ತಿಲ್ಲ ನನ್ನ ಮಗಗೆ ನೌಕರಿ ಎತ್ತ ಪೊಲೀಸ್ ನೌಕರಿಗೆ ಬೆಳಗಾವಿ ಕರ್ಕೊಂಡೋಗಿ ಎಂಟ್ರಿ ಕರ್ಕೊಂಡೋಗಿದ್ರು ಕರ್ಕೊಂತಾಗ ಶಂಕರ್ ಅವರು ಒಂದು ಮಾತು ಹೇಳಿದ್ದೆ ಏ ಬಿದಿರಿ ಏನು ಯಾಕೆ ನೀವು ಬಂದಿ ಅದು ಹೀಗೆ ರೀ ನಾವೊಂದು ಮಾತು ಹೇಳಿದ್ರೆ ನನ್ನ ಮಗಿಗೆ ನೌಕರಿ ಅವರು ಅವತ್ತು ಪೊಲೀಸ್ನ ಮಾಡ್ತಿದ್ರು ನಾ ಏನು ಮಾಡಿದ್ವಿ ಎಪ್ಪಾದಿಯವ್ರೆ ನನ್ನ ಮಗ ನೌಕರಿ ಹೊತ್ತುಬಾರ್ದು ಅನ್ಯ ನೌಕರಿ ಹೊತ್ತುಬಾರ್ದೆ ಯಾಕಂದ್ರೆ ಒಂದು ನೌಕರಿ ಬಡ್ಗಿ ಬರೀ ಬರ್ರಿ ಹೆಣ್ತಿಂದ ಮಕ್ಕಳನ್ನ ಮಂದಿನ ಮಂದಿನಕ್ಕೆ ಹಾಕೋತೋಗ್ಕಾಣು ನಮ್ಮ ಹೊಲ ಯಾರು ನಮ್ಗೆ ಅಣ್ಣ ಯಾರು ಹಾಕೋರು ಏನು ಮಾಡೋದು ಅದು ಇವತ್ತು ನನ್ನ ಮಗ ವರ್ಷ ಒಂದು ಐವತ್ತು ಸೀದ ದೋಳ ಬೀಳ್ತಾನೆ ಒಂದು ಲಕ್ಷ ರೂಪಾಯಿ ಆರು ಲಕ್ಷ ರೂಪಾಯಿ ರೊಕ್ಕ ಬೀಳ್ತಾನೆ ಅದನ್ನು ನನಗೆ ನಾವು ಒಟ್ಟು ಮನೆಯಾಗೆ ಊಟ ಮಾಡ್ತೀವಿ ದನ ಕರ ಹೆಂಡಿ ಇಕ್ಕಿ ಕಟ್ಟಿಗೆ ನಾವು ಇವತ್ತಿಗೂ ಕಟ್ಟಿಗೆ ಒಲೆನಾಗ ಊಟ ಮಾಡ್ತೀವಿ ಆದರೆ ಈಗ ಎಲ್ಲರ ಮನೆಯಾಗ ಸಿಲಿಂಡ್ರ್ ಬಂದ ಸಿಲಿಂಡ್ರ್ ಬಂದು ಸಿಲಿಂಡ್ರ್ ಬಂದು ನೀವು ನೋಡಿಕೊರಿ ಆ ಜೀರ್ಲಿ ಅದು ಭಾಳ ಹೆಚ್ಚಾಗ್ಯಾವ ಎಲ್ಲರ ಮನೆಯಾಗ ಜೀರ್ಲಿ ಆಗ್ಯಾವ ಹುಳ ಹೆಚ್ಚಾಗ್ಯಾವ ಆ ಹುಳ ಆಗಿ ನೋಡ್ರಿ ಅವು ಅವು ಮತ್ತು ಅವ್ ಕೊರ್ಯಾಗ ಎಣ್ಣೆ ತರಬೇಕು ನಾವು ಹೊಳ್ಯಾಕ್ ಎಣ್ಣೆ ತರಬೇಕು ಈಗ ಎಲ್ಲ ಬೀ ಬಿ ಪಾಗಿಡ್ದಾನ ಬೀಜಗಳು ಗೊಂಜಾಳಕ್ಕೆ ಹುಳ ಬಿಳಾಕತ್ತೇವೆ ಕೆಟ್ಟ ಮಂಡ ಬದಕ್ಕೆ ಅದು ಗೊಂಜಾಳ ಅಂತ ಬಿಳ್ಕಿ ಇವತ್ತು ಹುಳ ಬೆಳಾಕತ್ತೇವ ಜ್ವಾಳಕ್ಕೆ ಹುಳ ಬೆಳಾಕತ್ತೇವು ಬರೀ ಎಣ್ಣೆ ಹೊಡ್ದು ಗಾಡಿಗೆ ಎಣ್ಣೆ ಗಾಡಿ ಹೊಡೆಯವಿಗೆ ಎಣ್ಣೆ ಮನಿಗೆ ಎಣ್ಣೆ ಹೊಲಕ್ಕೆ ಎಣ್ಣೆ ರೊಕ್ಕ ಕೊಟ್ಟು ಹಾಬೈ ನಮ್ದು ಒಟ್ಟರದ ಗೋಣ್ಣೆ ಒಟ್ಟು ರೊಕ್ಕನ ಆಗ್ಯಾವ ಅದೇ ಏನು ಹೇಳ್ತೀನಿ ಭಾಳ ಮುಂದೆ ಹೋಗಿ ಹೇಳ್ತಾರೆ ಹಿಂದಕ್ಕೆ ಯಾರೋ ಒಂದು ಊರಾಗ ತುಡುಗು ಮಾಡೋರು ಒಂದು ಊರಿಗೆ ತುಡುಗಿ ಹೋಗಿದ್ರತ್ತ ತುಡುಗು ಮಾಡಿದೆವು ಏ ನಾವು ತುಡುಗ ತುಡುಗು ಮಾಡಿದೆವುಣ್ಣ ಹಿಟ್ಟು ತುಡುಗು ಮಾಡಿದೆವು ಬಂದು ರಾತ್ರಿ ನಾವಿನ ಕೂತು ತಿರ್ದ ತಿರ್ದಾರು ಗಿಡ ಕಟ್ಟಿದ ಹಗ್ಗ ಬಿಚ್ಚಿದ್ರು ಬೆಳಕಕ್ಕೆ ಹಗ್ಗ ತಿರ್ದಿದ್ರು ನಮ್ಮನ್ನ ಯಾರು ಯಾರತ್ತಿದ್ರು ನಾವು ಒಟ್ಟರು ಈಗ ನಾವು ಆಗ್ಯಾವ ದೊಡ್ಡವ್ರು ಆಗ್ಯಾವ ಮುಂದೆ ಹೋಗ್ಯಾವ ಎಲ್ಲಿ ಹೋಗ್ಯಾವ ಮರ್ಯ ನಮ್ಮ ಸಮಾಜಕ್ಕೆ ಕಟ್ಟಿದ ಹಗ್ಗನೇ ಬಿಚ್ಚಿಲ್ಲ ನಮ್ದು ಯಾರು ಇಲ್ಲ ಒಟ್ರು ದೊಡ್ಡರಾಗ್ಯವು ದಡ್ರ ಪೂರ ಏರಿಯೂ ಇಲ್ಲ ಇಲ್ಲ ಅದಕ್ಕೆ ಇಂಥದ್ದು ಆಗೋದಕ್ಕೆ ಬೇಡ ಇವತ್ತು ನಿಮ್ಗೊಂದು ಭಾತ ಏರಿ ಹೇಳಿದ್ರೆ ದಯಮಾಡಿ ನಿಮ್ಮೂರ ನೋಡಿರಿ ನೀವು ಅವನು ಸಾಲಿ ಕಲ್ತವ್ ಉಡುಗಾರ ಲಾಜ್ ಆಗಿರ್ತೈತಿ ಸಣ್ಣ ಅಜ್ಜಿ ಇರ್ತೈತಿ ಅವ್ನು ಹೆಣ್ಣು ಕೊಡ್ತೀನಿ ತಾರ ಸಾವಿರ ಮಂದಿಗೆ ದುಡ್ದು ಅನ್ನ ಹಾಕು ರೈತಗೆ ಹೆಣ್ಣು ಕೊಡಕ್ಕೆ ಇರ್ತಾರೆ ಅವ್ರ ಲಾಜ್ಜಿಗೆ ಇಡುವ ನಾವು ಲಜ್ಜಿಗೆ ಇಡುವ ನಮಗೆ ತಿಳಿಯೋಲ್ಲಾಗೈತಿ ಅಲ್ಲ ಯಗೆ ಎಟ್ಟ್ರಿ ದೀತ ಹತ್ತು ಮಂದಿಗೆ ನಿಂತು ಅನ್ನೋ ಕಾಯ್ಕಲು ಸರ್ದಾರ್ಗೆ ಹೆಣ್ಣು ಕೊಡಲ್ರಿ ಇವು ಊರ್ ಲಪುಟ್ಟು ನೌಕರಿ ಮಾಡಿ ಕಿಶಕ್ ಕತ್ತರಿಸಿ ನೀವು ನೌಕರಿಗೆ ಹೆಣ್ಣು ಕೊಡ್ತಾರೆ ನೀವು ಹೆಣ್ಣು ಕೊಡ್ತಾರೆ ಏನು ಹನಿ ಬಡ್ಕೊಡ್ದು ನಾವು ಈ ಹುಚ್ಚರು ಕೈ ಕೊಟ್ಟು ಇದ್ರಿಗೆ ನಿತ್ತಂಗೆ ಆಗೈತಿ ದಯಮಾಡಿ ನಿಮ್ಮ ಮಕ್ಳು ಭಾಳ ಶ್ಯಾ ಭಾಳ ದೊಡ್ಡವ್ರು ಮಾಡಕ್ಕೆ ಹೋಗ್ಬಾರೀ ಭಾಳ ಶಾನಾರು ಮಾಡಕ್ಕೆ ಹೋಗ್ಬಾರ್ರಿ ಹೆಣ್ಣು ಹುಡುಗನು ಭಾಳ ಉದ್ದಂಗೆ ಕಲಿಸಿದ್ರೆ ನಿಮ್ಮ ಕೈಗೆ ಹತ್ತುವುದಿಲ್ಲ ಹೆಣ್ಣು ಹುಡುಗರು ಅಂತೂ ಕೈಗೆ ಹತ್ತುವುದಿಲ್ಲ ನಿನ್ನ ಮುಂದೆ ಭಾಳ ದೂರ ಹೋಗೈತಿ ಬಸ್ತಾನೆ ಯಾರು ಹೇಳೋರಿಲ್ಲ ಯಾರು ಕೇಳೋರು ನಮ್ಮ ಪ ಪೂಜ್ಯ ಸ್ವಾಮಿಗಳು ಅವರು ಹೇಳಾಗಿಲ್ಲ ನೀವು ಹೆಂಗತ್ತಿರಿ ಹೆಂಗೆ ಆಶೀರ್ವಾದ ಮಾಡಿ ಕಳಿಸಿಬಿಡ್ತಾರೆ ಅವ್ರು ನೀವು ಹೆಂಗೆ ಹತ್ತಿರ ಹೆಂಗೆ ಅವರು ಅವ್ರು ಅವರು ಅವ್ರು ಹತ್ತಾರ ಮತ್ತೇನು ಶಾಲೆಯಾಗಿ ಮಾಸ್ತರುಗಳು ನೀವು ಹೆಂಗೆ ಅದ ನೀವು ಕಲ್ತ್ರೆ ಕಲ್ರಿ ಬಿಟ್ಟು ಬಿಡಿ ನಿಮ್ಮ ಹಣಿ ಬರ್ರಿ ನಮ್ಗೇನು ಮಾಡ್ತಾರೆ ಅವ್ರು ಗಪ್ಪ ಇರ್ತಾರೆ ರಾಜಕೀಯ ಅವರು ಹದ್ ಐತ್ರಿ ಅವ್ರಿಗೆ ಹಚ್ಚಬಾರ ನೀವು ಊರಿಗೆ ನೀವು ಹಚ್ಚಬಾರಿ ಬೇಡ ಹಿಂದ್ಗಡೆ ಬಂದು ಅವ್ರು ಎರಡು ಪೊಲೀಸರು ಕೊಟ್ಟು ಕಳಿಸಿಬಿಡ್ತಾರೆ ಅವರು